ಹಾಯ್ ಎಲ್ರಿಗೂ, ಹೇಗಿದ್ದೀರಾ? ಇವತ್ತಿನ ಕಥೆ ಏನಪ್ಪ ಅಂದ್ರೆ ಕಾಗೆ ಮತ್ತು ಮಾಂತ್ರಿಕ ಕಲ್ಲು. ಒಂದು ದಟ್ಟವಾದ ಅರಣ್ಯದಲ್ಲಿ ಒಂದು ಚಿಕ್ಕ ಕಾಗೆ ಕಿಟ್ಟು ವಾಸವಿತ್ತು. ಕಿಟ್ಟು ತುಂಬಾ ಕುತೂಹಲಕರ, ಕೇಳುವ ಮನಸ್ಸು ಮತ್ತು ಹೊಸದನ್ನು ಕಲಿಯುವ ಆಸೆ ಇಟ್ಟುಕೊಂಡಿದ್ದ. ಆದರೆ ಅವನಿಗೆ ಒಂದು ಸಮಸ್ಯೆ ಇತ್ತು. ಅವನು ಯಾವಾಗಲೂ ಹುಸಿ ಹೆಮ್ಮೆ ಹೊತ್ತುಕೊಳ್ಳುತ್ತಿದ್ದ. ನಾನೇ ಎಲ್ಲದಕ್ಕೂ ಪರಿಹಾರ, ನಾನೇ ದೊಡ್ಡ ಬುದ್ಧಿವಂತ ಅಂತ ಎಲ್ಲರ ಮುಂದೆ ಹೊಡೆದ ಕೊಡುವವನು. ಒಂದು ದಿನ ಕಿಟ್ಟು ಅರಣ್ಯದ ಒಳಗೆ ಸುತ್ತುತ್ತಾ ಹೋಗಿ ಒಂದು ಬಿಳಿ ಮಿಂಚಿನಂತೆ ಕಲ್ಲನ್ನು ಕಂಡುಹಿಡಿದ. ಅದು ಜಾದುಗಾರನ ಬಿಟ್ಟ ಕಲ್ಲು, ಅದೇ ಮಾಂತ್ರಿಕ ಕಲ್ಲು. ಅದನ್ನು ತೆಗೆದುಕೊಂಡು ಕಿಟ್ಟು ಎಲ್ಲರ ಮುಂದೆ ಹೇಳಿದ, ಈ ಕಲ್ಲು ನನ್ನದು, ಇದು ಏನು ಬೇಕಾದರೂ ಮಾಡುತ್ತದೆ, ನಾನು ಈಗ ಜಾದುಕಾಗೆ. ಅಲ್ಲಿದ್ದ ಹಕ್ಕಿಗಳು, ನರಿ, ಕಪ್ಪೆ ಎಲ್ಲರೂ ಅದನ್ನು ನೋಡಿ ಅಚ್ಚರಿಯಿಂದ, ಒಯ್, ಇದು ಸತ್ಯವೇನಾ ಅಂತ ಕೇಳಿದವು. ಕಿಟ್ಟು ತನ್ನ ಮಾಂತ್ರಿಕ ಶಕ್ತಿ ತೋರಿಸಲು ಹಂಗಾಮೆ ಮಾಡ್ತಾ ಹೋದ. ಆದರೆ ಅಷ್ಟರಲ್ಲಿ ಚಿಕ್ಕ ಹೊಲದ ಬದಿಯ ಬುದ್ಧಿವಂತೆ ಆಮೆ ಅಮ್ಮಿ ಅಲ್ಲಿಗೆ ಬಂತು. ಅಮ್ಮಿ ಕೇಳಿದಳು, ಕಿಟ್ಟು, ನಿನ್ನ ಶಕ್ತಿಯು ನಿಜವಾದ್ದೇನಾ? ಒಂದು ಚಿಕ್ಕ ಪರೀಕ್ಷೆ ಮಾಡೋಣ. ಕಿಟ್ಟು ಹೆಮ್ಮೆ ಪಟ್ಟು, ಹೌದು, ಏನು ಬೇಕಾದರೂ ಕೇಳಿ. ಅಮ್ಮಿ ತನ್ನ ಕುಡಿಯುವ ಮಡಕೆ ತೋರಿಸಿ, ಈ ಮಡಕೆಗೆ ನೀರು ತುಂಬಿಸಿಕೊಡು, ನಿನಗೆ ಶಕ್ತಿ ಇದ್ರೆ ನೀರು ಬರಬೇಕಲ್ಲ. ಕಿಟ್ಟು ತಕ್ಷಣ ಕಲ್ಲನ್ನು ಮಡಕೆಯ ಮೇಲಿಟ್ಟ. ಜಾದುಕಲ್ಲು, ನೀರನ್ನು ಬರಮಾಡು ಅಂತ ನಡುಗುತ್ತಿದ್ದ. ಆದರೆ ಏನೂ ಆಗಲಿಲ್ಲ. ಎಲ್ಲಾ ಪ್ರಾಣಿಗಳು ನಗತೊಡಗಿದವು. ಕಿಟ್ಟು ನಾಚಿಕೆಗೊಂಡು ನಿಲ್ಲಿಸಿದ. ಅಮ್ಮಿ ನಗೆ ಮಾಡಿ ಹೇಳಿದಳು, ಕಿಟ್ಟು, ಶಕ್ತಿ ಎಂದರೆ ಹಂಚಿಕೊಳ್ಳುವ ಮನಸ್ಸು ಮತ್ತು ಜ್ಞಾನ. ಹುಸಿ ಪ್ರದರ್ಶನದಿಂದ ಸತ್ಯವನ್ನು ಮರೆಮಾಡಲಾಗದು. ಕಿಟ್ಟು ತಕ್ಷಣ ಕ್ಷಮೆ ಕೇಳಿದ. ನಾನು ಗೊತ್ತಿಲ್ಲದಿರೋದು ಹೆಮ್ಮೆಗಿಂತ ಮೇಲು, ಕಲಿಯೋದಿಕ್ಕೆ ಸಿದ್ಧ. ಆಮೆ ತನ್ನ ಹಳೆಯ ಪುಸ್ತಕವನ್ನು ಕೊಟ್ಟು, ಇದು ನಿಜವಾದ ಮಾಂತ್ರಿಕ ಶಕ್ತಿ ಈ ಪುಸ್ತಕದಲ್ಲಿದ್ದೆ. ಬುದ್ಧಿ, ಸ್ನೇಹ ಮತ್ತು ಸಹಾನುಭೂತಿಯೇ ಶಕ್ತಿ. ಆಮೆಯಿಂದ ಕಲಿತ ಪಾಠವೇನೆಂದರೆ, ಶಕ್ತಿಯು ಮಾಂತ್ರಿಕ ಕಲ್ಲುಗಳಲ್ಲಿ ಇಲ್ಲ, ಅದು ನಿನ್ನ ನಡವಳಿಕೆಯಲ್ಲಿರುತ್ತದೆ. ಸತ್ಯವಾದ ಶಕ್ತಿ ಎಂದರೆ ಕೇಳುವ ಶಕ್ತಿ, ಕಲಿಯುವ ಮನಸ್ಸು ಮತ್ತು ಜ್ಞಾನ ಹಂಚಿಕೊಳ್ಳುವ ಮನಸ್ಸು ಅಂದುಕೊಂಡ ಕಿಟ್ಟು ನಗು ಮಾಡುತ್ತಾ ಹಾರಿದ. ಇನ್ನು ನಾನು ಜಾದುಕಾಗೆಯಲ್ಲ, ನಾನು ಜ್ಞಾನಕಾಗೆ.